ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು Cook Like Sujaದಲ್ಲಿ ಒಂದು ಸ್ಪೆಷಲ್ ಆದ ತಂಬುಳಿ ಆಯಿತಾ. ಸರ್ವೇ ಸಾಮಾನ್ಯವಾಗಿ ತುಂಬ ಟೀ ಕುಡಿದ್ರೆ, ಬಿಸಿಲಲ್ಲಿ ಓಡಾಡಿದರೆ, ಬಿಸಿಲಲ್ಲಿ ಕೆಲಸ ಮಾಡಿದರೆ ಒಂಥರ ಪಿತ್ತ ಆಗತ್ತಲ್ವ, ತಲೆ ಸುತ್ತೋದು, ವಾಕರಿಕೆ ಬರೋದು ಏನೆಲ್ಲ ಆಗುತ್ತೆ. ಉಪಶಮನಕ್ಕೆ ಒಂದು ಸ್ಪೆಷಲ್ಲಾದ ತಂಬುಳಿ ಇದೆ ಆಯಿತಾ. ಎಲ್ರಿಗೂ ಗೊತ್ತೇ ಇರುತ್ತೆ, ಪುನರ್ಪುಳಿ ಅಂತ ಇರುತ್ತಲ್ವ, ಅದರದ್ದು ಜ್ಯೂಸ್ ಮಾಡಿ ಕುಡಿತೇವೆ, ಸಾರನ್ನು ಮಾಡಿ ಊಟ ಮಾಡ್ತೇವೆ, kokum ಅಂತ ಹೇಳ್ತಾರಲ್ವ. ಮಲೆನಾಡ ಕಡೆ ಮುರುಗಲಕಾಯಿ, ಮುರುಗಲ ಹಣ್ಣು ಅಂತ ಹೇಳ್ತಾರೆ. ಹಾಗೆ ಅದರ ಕಾಯಿಯಿಂದ ಇವತ್ತು ನಾನು ತಂಬುಳಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ತುಂಬಾ ಈಸಿ ಪ್ರೊಸೀಜರ್, ಆರಾಮಾಗಿ ಮಾಡ್ಕೊಂಡು ಊಟ ಮಾಡ್ಬೋದು. ಎಷ್ಟು ಟೇಸ್ಟಿ ಆಗುತ್ತೆ ಅಂದರೆ ಒಮ್ಮೆ ಮಾಡ್ಕೊಂಡು ಊಟ ಮಾಡಿ, ಚೆನ್ನಾಗಿರುತ್ತೆ. ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ.
Hi everyone, welcome back to Cook Like Suja. ಇವತ್ತು ನಾವು ತುಂಬಾ ರುಚಿಯಾದ ತಂಪನ್ಸೋ ಒಂದು ತಂಬುಳಿ ಮಾಡೋಣ, ಓಕೆನಾ? ಯಾವುದರಿಂದ ಗೊತ್ತಾ? ಮುರುಗಲಕಾಯಿಯಿಂದ. ನೋಡಿ, ಇದೇ ಮುರುಗಲಕಾಯಿ ಹೀಗಿರುತ್ತೆ, ಹಣ್ಣಾದ ಮೇಲೆ ಕೆಂಪು ಕೆಂಪಾಗತ್ತೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಪುನರ್ಪುಳಿ ಅಂತ ಹೇಳ್ತಾರಲ್ವ, ಅದರ ಕಾಯಿ ಇದು. ಸ್ವಲ್ಪ ಹುಳಿ ಹುಳಿಯಾಗಿರುತ್ತೆ ಆಯಿತಾ, ಗೊತ್ತಿರುತ್ತಲ್ಲ, ಪುನರ್ಪುಳಿ ಹುಳಿನೇ ಯಾವಾಗಲೂ. ಹಾಗೆ ಇದರ ತಂಬುಳಿ ಮಾಡೋಣ ಇವತ್ತು. ಅದಕ್ಕೋಸ್ಕರ ಏನು ಮಾಡೋದು, ಒಂದು 2-3 ಕಾಯಿ ತೊಗೊಂಡಿದ್ದೇವೆ ಪುನರ್ಪುಳಿ ಕಾಯಿಯನ್ನು. ಈ ರೀತಿ ಇದೆ ನೋಡಿ. ಹಾಗೆ ಅದರ ಜೊತೆ 2 ಹಸಿಮೆಣಸು ತಗೊಂಡಿದ್ದೇವೆ. ಖಾರ ಖಾರ ಬೇಕಂತ ಅನಿಸಿದರೆ ಹೀಗೆ ಹಸಿಮೆಣಸನ್ನು ಯೂಸ್ ಮಾಡಿಕೊಂಡು ತಂಬುಳಿ ಮಾಡ್ಬೋದು. ಈಗ ಆ 3 ಕಾಯಿಗಳನ್ನು ಕಟ್ ಮಾಡಬೇಕು ಈ ರೀತಿಯಲ್ಲಿ ನೋಡಿ. ಹೀಗೆ ಒಳಗಡೆ ಹೀಗಿರುತ್ತೆ ನೋಡಿ. ಹಣ್ಣಾದರೆ ಬೇರೆ ರೀತಿ ಇರುತ್ತೆ, ಕಾಯಿ ಈ ರೀತಿ ಇರುತ್ತೆ. ಈಗ ಹಸಿಮೆಣಸನ್ನು ಹೀಗೆ ಬೆಂಕಿಯಲ್ಲಿ ಸುಟ್ಕೋಬೇಕು.
ಹಸಿಮೆಣಸನ್ನು ರುಬ್ಬುವಾಗ ಕಾಯಿ ತುರಿಯೊಟ್ಟಿಗೆ ಈ ಥರದ ತಂಬುಳಿಗಳಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಅದರೊಟ್ಟಿಗೆ ಮಸಾಲೆ ಪದಾರ್ಥಗಳನ್ನು ಹಾಕಿ, ಉದ್ದಿನಬೇಳೆ, ಸಾಸಿವೆ ಕಾಳು ಅದು ಇದು ಅಂತ ಹಾಕಿ ಫ್ರೈ ಮಾಡಿ ಮತ್ತೆ ಕಾಯಿ ತುರಿಯೊಟ್ಟಿಗೆ ರುಬ್ತೇವಲ್ವ. ಆದರೆ ನಾವು ಮಾಡುವ ಈ ತಂಬುಳಿಯಲ್ಲಿ ಹಸಿಮೆಣಸನ್ನು ಡೈರೆಕ್ಟಾಗಿ ಬೆಂಕಿಯಲ್ಲಿ ಸುಡ್ತೇವೆ ಆಯಿತಾ, ವಿದೌಟ್ ಆಯಿಲ್, ಯಾವುದೇ ಆಯಿಲಲ್ಲಿ ಫ್ರೈ ಮಾಡೋಕ್ಕಿಲ್ಲ. ಡೈರೆಕ್ಟಾಗಿ ಆ ಬೆಂಕಿಯಲ್ಲಿ ಹಸಿಮೆಣಸನ್ನು ಸುಟ್ಟು ಅದರ ನಂತರ ಕಾಯಿ ತುರಿಯೊಟ್ಟಿಗೆ ನಾವು ರುಬ್ಬಿ ಬಿಡ್ತೇವೆ. ಆಗ ಟೇಸ್ಟೇ ಡಿಫ್ರೆಂಟ್ ಆಗುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡಿದ ಹಸಿಮೆಣಸಿಗೂ ಬೆಂಕಿಯಲ್ಲಿ ಡೈರೆಕ್ಟ್ ಸುಟ್ಟಾದ ಮೇಲೆ ರುಬ್ಬಿದ ಹಸಿಮೆಣಸಿನ ಇದಕ್ಕೂ ಫುಲ್ ಚೇಂಜ್ ಇರುತ್ತೆ. ಒಮ್ಮೆ ಮಾಡಿ ನೋಡಿ ನೀವು, ಫ್ಲೇವರ್ ಕೂಡ ಚೇಂಜು, ಟೇಸ್ಟ್ ಕೂಡ ಚೇಂಜು.
ಇನ್ನು ನಾವು ಮಿಕ್ಸಿ ಜಾರಿಗೆ ಕಾಯಿ ತುರಿಯನ್ನು ಮತ್ತು ಪುನರ್ಪುಳಿ ಹೋಳುಗಳನ್ನು ಮಾಡಿಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ರುಬ್ಕೋಬೇಕು. ಈಗ ನಾವು ಹಸಿಮೆಣಸನ್ನು ಕೂಡ ಬೆಂಕಿಯಲ್ಲಿ ಸುಟ್ಕೊಂಡಿದ್ದೇವೆ ನೋಡಿ, ಈ ರೀತಿಯಲ್ಲಿ ನೋಡಿ. ಇಷ್ಟು ಸುಟ್ಕೊಂಡ್ರೆ ಸಾಕಾಗತ್ತೆ. ಅದನ್ನು ಕೂಡ ಹಾಕಿ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿಬಿಡಬೇಕು. ಈಗ ರುಬ್ಬಿದ ಮಿಶ್ರಣ ಈ ರೀತಿಯಲ್ಲಿ ರೆಡಿಯಾಗಿದೆ ನೋಡಿ.
ಈಗ ಒಂದು ಬೌಲಿಗೆ ಅದನ್ನು ಹಾಕಿಬಿಡೋಣ. ಮೊದಲು ಕನ್ಸಿಸ್ಟೆನ್ಸಿ ಈ ರೀತಿಯಲ್ಲಿರಬೇಕು. ಸ್ವಲ್ಪ ಮಟ್ಟಿಗೆ ನೀರನ್ನು ಕೂಡ ನೀವು ಸೇರಿಸ್ಕೊಳ್ಳಿ, ತಂಬುಳಿ ಅಲ್ವಾ, ತೆಳ್ಳಗಿರುತ್ತೆ. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬಿಡೋಣ. ಹಾಗೆ ನೋಡಿ ಈ ರೀತಿ ಆಗಿದೆ. ಇನ್ನು ಒಗ್ಗರಣೆಗೆ ಏನು ಗೊತ್ತಾ, 2 ಟೀ ಸ್ಪೂನ್ ಎಣ್ಣೆಗೆ ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕರಿಬೇವಿನ ಎಸಳುಗಳನ್ನು ಹಾಕಿ ಫ್ರೈ ಮಾಡಿಬಿಟ್ಟು ಈಗ ನಾವೊಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೇವಲ್ಲ ರುಬ್ಬಿದ ಮಿಶ್ರಣ, ಅದಕ್ಕೆ ಹಾಕಿಬಿಟ್ರೆ ಆಯಿತು. ಇಷ್ಟು ಮಾಡಿಬಿಟ್ರೆ ನಮ್ಮ ಮುರುಗಲಕಾಯಿ ಅಥವಾ ಪುನರ್ಪುಳಿಕಾಯಿಯ ತಂಬುಳಿ ಪರ್ಫೆಕ್ಟಾಗಿ ರೆಡಿ ಆದಂಗೆ ನೋಡಿ. ಯೂಶ್ವಲಿ ತಂಬುಳಿಗೆ ಮಜ್ಜಿಗೆ ಹಾಕಿ ಹಾಕ್ತೀವಲ್ವ, ಆದರೆ ಪುನರ್ಪುಳಿ ಕಾಯಿ ಹುಳಿ ಇರುತ್ತಲ್ವ, ಅದಕ್ಕೋಸ್ಕರ ಮಜ್ಜಿಗೆ ಹಾಕುವ ಅಗತ್ಯ ಇಲ್ಲ, ಓಕೆನಾ. ಅನ್ನಕ್ಕಂತೂ ಆರಾಮಾಗಿ ಕಲಿಸ್ಕೊಂಡು ಊಟ ಮಾಡ್ಬೋದು. ಇನ್ನು ಕುಡಿಯೋಕ್ಕೂ ಸಹ ಆಗತ್ತೆ. ಯಾಕಂದರೆ ಎಲ್ಲಾದರೂ ನಾವು ಹೋಗಿ ಬಂದರೆ ಸುಸ್ತು ಅನಿಸಿದರೆ ಅಥವಾ ಬಿಸಿಲಲ್ಲಿ ಬಂದರೆ ಈ ರೀತಿ ತಂಬುಳಿಯನ್ನು ಮಾಡ್ಕೊಂಡು ಕುಡಿದ್ರೆ ನಮ್ಮ ದೇಹಕ್ಕೂ ತಂಪು ಅನಿಸತ್ತೆ, ಜೀವಕ್ಕೂ ಹಿತ ಅನಿಸತ್ತಲ್ವ. ನಾವು ಸ್ವಲ್ಪ ಇಂಥದ್ದೆಲ್ಲ ಪಿತ್ತ ಆಗಿರೋದನ್ನೆಲ್ಲ ಮನೆಯಲ್ಲೇ ಕಡಿಮೆ ಮಾಡ್ಕೋಬೋದು ಅಲ್ವಾ. ಒಂದು ಲೈಕನ್ನು ಕೊಟ್ಟೇ ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತು ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.